जंगल बचाओ, मानव बचाओ, जंगल बचाओ, मानव बचाओ, जंगल बचाओ, मानव बचाओ।
ಯಾರು ಹೋಗ್ಬೇಡ್ರಿ, ಮುಂದೆ ಯಾರು ಹೋಗ್ಬೇಡ್ರಿ, ಅಲ್ಲೇ ನಿಂದ್ರಿ, ನಿಂತಲ್ಲೇ ನಿಂದ್ರಿ, ಮುಂದೆ ಹೋಗ್ಬೇಡ್ರಿ, ಯಾರು ಮುಂದೆ ಹೋಗ್ಬೇಡ್ರಿ, ಹಿಂದೆ ಹೋಗ್ಬೇಡ್ರಿ, ಅಲ್ಲೇ ನಿಂದ್ರಿ, ನಿಂತಲ್ಲೇ ನಿಂದ್ರಿ. ಓದಿ ಹೇಳ್ತಾರೆ ಸ್ವಲ್ಪ ಇರಿ, ಸುಮ್ಮನೆ ಇರಿ.
ಪ್ರಧಾನಮಂತ್ರಿಗಳು ಭಾರತ ಸರ್ಕಾರ ನವದೆಹಲಿ, ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಬೆಂಗಳೂರು.
ಹಿಂದ್ ಸರಿ, ಹಿಂದ್ ಸರಿ, ನೀವು ಮುಂದೆ ಹೋಗ್ಬೇಡ್ರಿ.
ಮಾನ್ಯ ಗದಗ ಜಿಲ್ಲಾಧಿಕಾರಿಗಳ ಮುಖಾಂತರ. ಮಾನ್ಯರೇ, ಕರ್ನಾಟಕ ರಾಜ್ಯದಲ್ಲಿ ಅತಿಯಾದ ಭ್ರಷ್ಟಾಚಾರ, ಅಕ್ರಮ ಗಣಿಗಾರಿಕೆ ಮತ್ತು ಅನ್ಯಾಯದ ಭೂಸ್ವಾಧೀನದ ಅನೈತಿಕವಾಗಿ ಹಾಗೂ ಕಾನೂನು ಬಾಹಿರವಾಗಿ ದೈತ್ಯಾಕಾರದಲ್ಲಿ ನಡೆಯುತ್ತಿವೆ. ಲೋಕಾಯುಕ್ತ ವರದಿ ಎರಡು ಭಾಗದ ಅಕ್ರಮ ಗಣಿಗಾರಿಕೆ ವರದಿಗಳು, ಸಮಾಜ ಪರಿವರ್ತನಾ ಸಮುದಾಯದವರು ಸುಪ್ರೀಂ ಕೋರ್ಟ್ನಲ್ಲಿ ಹೂಡಿದ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ರಾಜ್ಯದ ಹಾಗೂ ರಾಷ್ಟ್ರದ ಜನತೆಯ ಕಣ್ಣು ತೆರೆಸಿವೆ. ಅಲ್ಲದೆ ಸುಪ್ರೀಂ ಕೋರ್ಟ್ನ ಆದೇಶದಂತೆ ಸೆಂಟ್ರಲ್ ಎಂಪವರ್ಡ್ ಕಮಿಟಿಗಳ ಉತ್ಕೃಷ್ಟ ವರದಿಗಳು ಹಾಗೂ ಮಾನ್ಯ ಸುಪ್ರೀಂ ಕೋರ್ಟ್ ಪ್ರಮುಖ ಆದೇಶಗಳು ಜಾರಿಯಾಗುವ ಮೂಲಕ ಇಡೀ ದೇಶದ ಗಮನ ಸೆಳೆದುದು ತಮಗೆಲ್ಲ ಗೊತ್ತಿರುವ ಸಂಗತಿ. ಅದರ ಪರಿಣಾಮವಾಗಿ ಮಾಜಿ ಮುಖ್ಯಮಂತ್ರಿಗಳು ಪದತ್ಯಾಗ ಮಾಡಬೇಕಾಯಿತು. ಸಂಪುಟ ದರ್ಜೆ ಸಚಿವರು ಜೈಲುವಾಸ ಅನುಭವಿಸುವಂತಾಯಿತು ಎಂಬುದನ್ನು ತಮಗೆ ತಿಳಿಸಲು ವಿಷಾದವೆನಿಸುತ್ತದೆ. ಈ ಸಂಗತಿಯಿಂದಾಗಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕ ರಾಜ್ಯದ ಗೌರವಕ್ಕೆ ಚ್ಯುತಿ ಬಂದಂತಾಗಿದೆ. ಎಷ್ಟೇ ಕಾನೂನು ಹೋರಾಟಗಳು ಹಾಗೂ ಸಂಘ ಸಂಸ್ಥೆಗಳ ಹೋರಾಟಗಳಿಂದ ರಾಜ್ಯದ ಪ್ರಗತಿಯನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಸಾಧ್ಯವಾಗುತ್ತಿಲ್ಲ ಎಂಬ ಕೊರಗು ಸಹ ಹಲವಾರು ವ್ಯಕ್ತಿಗಳನ್ನು ಕಾಡಿದ್ದುಂಟು. ಈ ಸಂಗತಿಗಳನ್ನು ಗ್ರಾಮ ಗಣರಾಜ್ಯ ವೇದಿಕೆ ಹಾಗೂ ಇನ್ನಿತರ ಸಮಾಜಮುಖಿ ಸಂಘಟನೆಗಳ ಸಹಾಯದಿಂದ ಜನಜಾಗೃತಿ ಅಭಿಯಾನ ಒಂದೇ ಇದಕ್ಕೆ ಮದ್ದು ಎಂಬ ಭಾವನೆ ಹಿನ್ನೆಲೆಯಲ್ಲಿ ನಾವೆಲ್ಲ ಕಾರ್ಯೋನ್ಮುಖವಾದ ಸಂಗತಿಗಳನ್ನು ತಮ್ಮ ಗಮನಕ್ಕೆ ತರುತ್ತೇವೆ. ನಮ್ಮ ಪ್ರಸ್ತುತ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನೈಸರ್ಗಿಕ ಸಂಪನ್ಮೂಲಗಳಾದ ನೀರು, ಅರಣ್ಯ, ಭೂಮಿ, ಖನಿಜ ಹಾಗೂ ಬೀಜ ಮುಂತಾದವುಗಳ ಲೂಟಿಗೆ ಪೂರಕವಾದ ನೀತಿಗಳನ್ನು ಅನುಸರಿಸುತ್ತವೆ. ವೇದಾಂತ, ಮಿತ್ತಲ್, ಟಾಟಾ, ಭೂಷಣ್, ಪೋಸ್ಕೋ, ಜಿಂದಾಲ್ ಮುಂತಾದ ಬೃಹತ್ ಸಂಸ್ಥೆಗಳಿಗೆ ದೇಶದ ಸಂಪತ್ತನ್ನು ಧಾರೆ ಎರೆದುಕೊಳ್ಳಲು ಮುಂದಾಗುತ್ತಿರುವುದು ಅತ್ಯಂತ ವಿಷಾದಕರ ಸಂಗತಿ. ಕೆಲವೇ ಕೆಲವು ವ್ಯಕ್ತಿಗಳ ಕೈಯಲ್ಲಿ ರಾಷ್ಟ್ರದ ಸಂಪತ್ತು ಕೇಂದ್ರೀಕೃತವಾಗಿರುವುದು ದುರಾದೃಷ್ಟಕರ. ಸರ್ಕಾರಗಳು ರೂಪಿಸಿದ ನೀತಿ ನಿಯಮದಿಂದಾಗಿ ಹಲವಾರು ಸಂಪದ್ಭರಿತ ಸ್ಥಳಗಳ ಮೇಲೆ ಲೂಟಿಕೋರರ ಕಣ್ಣು ಬಿದ್ದುದನ್ನು ಸಹ ತಮ್ಮ ಗಮನಕ್ಕೆ ತರುತ್ತೇವೆ. ಈ ಲೂಟಿಕೋರರ ಕಣ್ಣು ಈಗ ಪಶ್ಚಿಮ ಘಟ್ಟದ ಅರಣ್ಯ ಮತ್ತು ಖನಿಜ ಸಂಪತ್ತಿನ ಮೇಲೆ ನೆಟ್ಟಿದೆ. ದಿನಾಂಕ 3/1/2012ರ ನಾಡಿನ ದಿನಪತ್ರಿಕೆಯಲ್ಲಿ ಪ್ರಕಟವಾದಂತೆ ಕೇಂದ್ರ ಸರ್ಕಾರದ PK Mishra ಅವರು ಪಶ್ಚಿಮ ಘಟ್ಟ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಶಿಫಾರಸು ಮಾಡಿರುವುದು ದುರದೃಷ್ಟಕರ ಸಂಗತಿ. ಬಳ್ಳಾರಿ, ಹೊಸಪೇಟೆ ಹಾಗೂ ಸಂಡೂರು ಅರಣ್ಯ ವಲಯ ಸಂಪೂರ್ಣ ನಾಶವಾಗಿದೆ. ಈಗ ಆಯುರ್ವೇದ ಔಷಧೀಯ ಗಿಡಮೂಲಿಕೆಗಳ ಶ್ರೀಮಂತ ಸ್ಥಾನವಾದ ಕಪ್ಪತ್ತಗುಡ್ಡವನ್ನು ಸಹ ಬೋಳು ಮಾಡಲು ಸನ್ನದ್ಧರಾಗಿರುವುದು ಆತಂಕಕಾರಿ ಸಂಗತಿಯಾಗಿದೆ. ಮುಂಬರುವ ಪೀಳಿಗೆ ಕುರಿತು ಈಗ ಬದುಕಿರುವ ನಮಗೆ ಏನಾದರೂ ಕಿಂಚಿತ್ ಜವಾಬ್ದಾರಿ ಇದ್ದದ್ದೇ ಆದಲ್ಲಿ ಅನ್ಯಾಯದ ಭೂಸ್ವಾಧೀನ, ಅಕ್ರಮ ಗಣಿಗಾರಿಕೆ, ಅತಿಯಾದ ಭ್ರಷ್ಟಾಚಾರದ ವಿರುದ್ಧ ಸರ್ಕಾರಗಳು ಕಠಿಣ ನಿಯಮಾವಳಿಗಳನ್ನು ರೂಪಿಸುವುದು ಅತ್ಯಂತ ಅವಶ್ಯಕತೆ ಇದೆ. ಮರುಸ್ಥಾಪಿಸಲು ಅಸಾಧ್ಯವಿರುವ ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಸುವಾಗ ನಾವು ಬಹಳಷ್ಟು ಜಾಗರೂಕತೆಯಿಂದ ಮುಂದಿನ ಪೀಳಿಗೆಯನ್ನು ಗಮನದಲ್ಲಿಟ್ಟುಕೊಂಡು ಮರುಸ್ಥಾಪಿಸಲು ಸಾಧ್ಯವಿರುವ ಸಂಪನ್ಮೂಲಗಳನ್ನು ಬಳಸಿ ನಮ್ಮ ಅಭಿವೃದ್ಧಿ ಯೋಜನೆಗಳನ್ನು, ನೀತಿ ನಿಯಮಗಳನ್ನು ರೂಪಿಸಬೇಕಾದ ಅವಶ್ಯಕತೆ ಇದೆ.
ಈ ಎಲ್ಲ ಮಹತ್ವದ ಸಂಗತಿಗಳನ್ನು ಗಮನದಲ್ಲಿಟ್ಟುಕೊಂಡು ದೇಶದ ಅಭಿವೃದ್ಧಿಗೆ ಸರ್ಕಾರ ಹಾಗೂ ಸಾರ್ವಜನಿಕರು ಕೈಜೋಡಿಸುವುದು ಅತ್ಯವಶ್ಯವಿದೆ ಎಂದು ತಮ್ಮ ಗಮನಕ್ಕೆ ತರುತ್ತಾ ಈ ಮೇಲ್ಕಂಡ ಅಂಶಗಳನ್ನು ಗಂಭೀರವಾಗಿ ಪರಿಗಣಿಸಿ ಪರಿಹಾರ ಕಂಡುಕೊಳ್ಳಲು ತಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕೆಂದು ಮನವಿಯನ್ನು ಮಾಡಿಕೊಳ್ಳುತ್ತಾ ಕೆಲವು ಪ್ರಮುಖ ಬೇಡಿಕೆಗಳನ್ನು ತಮ್ಮ ಗಮನಕ್ಕೆ ತರುತ್ತಾ ಬೇಡಿಕೆ ಈಡೇರಿಕೆಗಾಗಿ ಸೂಕ್ತ ನಿರ್ಧಾರ ಕೈಗೊಳ್ಳಲು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸುತ್ತೇವೆ. ನಮ್ಮ ಪ್ರಮುಖ ಬೇಡಿಕೆಗಳು: ಅಕ್ರಮ ಗಣಿಗಾರಿಕೆಯಿಂದ ಸಂಪಾದಿಸಿದ ಹಣ ಪೈಸಾ ಪೈಸಾ ಮರಳಿ ಸರ್ಕಾರದ ಬೊಕ್ಕಸಕ್ಕೆ ಬರಬೇಕು. ಈ ಹಣವನ್ನು ಅರಣ್ಯದ ಪುನರುಜ್ಜೀವನ ಹಾಗೂ ಪರಿಸರ ಮುಂತಾದ ಹಾನಿಯನ್ನು ಸರಿಪಡಿಸಲು ಬಳಸಬೇಕು. ಲೋಕಾಯುಕ್ತ ಸಂಸ್ಥೆಯನ್ನು ಬಲಗೊಳಿಸಬೇಕು. ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳಾದ ಪ್ರಣವ್ ಮೊಹಂತಿ ಹಾಗೂ ಗಾಂವ್ಕರ್ ಅವರನ್ನು ಲೋಕಾಯುಕ್ತ ಸಂಸ್ಥೆಗೆ ಮರಳಿ ಕರೆಸಿಕೊಳ್ಳಬೇಕು. ಅಕ್ರಮ ಗಣಿಗಾರಿಕೆ ವರದಿ 2ರಲ್ಲಿ ಸೂಚಿಸಿರುವಂತೆ ಆರೋಪಕ್ಕೊಳಗಾದ ಶಾಸಕರು, ಸಚಿವರು ಹಾಗೂ ಅಧಿಕಾರಿಗಳ ಮೇಲೆ ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕು. ಸಶಕ್ತ ಲೋಕಪಾಲ ಮಸೂದೆಯನ್ನು ಶೀಘ್ರವಾಗಿ ಜಾರಿಗೆ ತರಬೇಕು. ಕೃಷಿಗೆ ಯೋಗ್ಯವಾದ ಫಲವತ್ತಾದ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುವುದನ್ನು ಸರ್ಕಾರ ಕೂಡಲೇ ಕೈಬಿಡಬೇಕು. ಕಪ್ಪತ್ತಗುಡ್ಡದಲ್ಲಿ ಈಗಲೂ ನಡೆಯುತ್ತಿರುವ ಅಕ್ರಮ ಗಣಿಗಾರಿಕೆ ನಿಷೇಧಿಸಿ ಔಷಧಿ ಸಸ್ಯಗಳ ಸಂರಕ್ಷಣೆ ಹಾಗೂ ಜೀವ ವೈವಿಧ್ಯ ಕಾಪಾಡಬೇಕು. ನೈಸರ್ಗಿಕ ಸಂಪನ್ಮೂಲಗಳು ಸಮುದಾಯದ ಒಡೆತನದಲ್ಲಿರಬೇಕು ಹಾಗೂ ಸಂಪನ್ಮೂಲಗಳ ಬಳಕೆ ಗ್ರಾಮ ಸಭೆಗಳ ಮೂಲಕ ತೀರ್ಮಾನವಾಗಬೇಕು. ಮಾಧವ್ ಗಾಡ್ಗಿಲ್ ಸಮಿತಿ ಶಿಫಾರಸಿನಂತೆ ಪಶ್ಚಿಮ ಘಟ್ಟ ಪ್ರದೇಶವನ್ನು ಪರಿಸರ ಸೂಕ್ಷ್ಮ ವಲಯವೆಂದು 1986ರ ಪರಿಸರ ಸಂರಕ್ಷಣಾ ಕಾಯ್ದೆಯಡಿಯಲ್ಲಿ ಘೋಷಣೆ ಮಾಡಲು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನಿರ್ಣಯ ಮಾಡಬೇಕು. ಕಪ್ಪತ್ತಗುಡ್ಡವನ್ನು ಸಹ ಪರಿಸರ ಸೂಕ್ಷ್ಮ ವಲಯವೆಂದು ಘೋಷಣೆ ಮಾಡಿ ಸಂರಕ್ಷಿಸಲು ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಗಣಿಗಾರಿಕೆಯಿಂದಾದ ಪರಿಸರದ ಹಾನಿಯನ್ನು ಸರಿಪಡಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಜನಕೇಂದ್ರೀಕೃತ ಪುನರ್ವಸತಿ ಪುನರ್ನಿರ್ಮಾಣ ಯೋಜನೆ ಜಾರಿಗೆ ತರಬೇಕು. ಅಕ್ರಮ ಗಣಿಗಾರಿಕೆ ತನಿಖೆಯನ್ನು ಆಂಧ್ರಪ್ರದೇಶದಂತೆ ಕರ್ನಾಟಕದಲ್ಲಿಯೂ ಸಹ ಕರ್ನಾಟಕ ಸರ್ಕಾರವು ಸಹ ಸಿಬಿಐಗೆ ವಹಿಸಿಕೊಡಲು ಈ ಮೂಲಕ ಒತ್ತಾಯಿಸುತ್ತೇವೆ. ಇಂತಿ ತಮ್ಮ ತೋಂಟದ ಸಿದ್ಧಲಿಂಗ ಸ್ವಾಮೀಜಿಯವರು ಮತ್ತು ನಂದು ಸೈ, ಇಲ್ಲಿ ಸೇರಿದ ಎಲ್ಲರೂ ಸೈ.
So ದಯವಿಟ್ಟು ತಾವು please forward to both the Prime Minister.
ನಾವು ಓಸಿ ತಗೋತೀವಿ. ಇದು ಎರಡು ಇಲ್ಲ, ಸರ್, ಒಂದ್ ನಿಮಿಷ ಯಾಕೆ ಅವಸರ ಮಾಡ್ತೀರಿ?
ಇದಕ್ಕೆ ಸಹಿ ಮಾಡಿ. ಅವೆರಡು ತಗೋರಿ ಸರ್. ಒಂದು ಪ್ರಧಾನಮಂತ್ರಿ.
Sir, ಒಂದು
ಇದು ಓಸಿ ತಗೋತೀವಿ ನಾವು ಎರಡು.
ಇಲ್ಲ ಇಲ್ಲ ಸರ್, ಅವೆರಡು ಹೋಗುರಿ.
ಇಲ್ಲ, ಒಂದು ಪ್ರಧಾನಮಂತ್ರಿಗಳಿಗೆ,
ಒಂದು ಪ್ರಧಾನಮಂತ್ರಿ,
ಎರಡು ಅದಾವ.
ಒಂದು ಮುಖ್ಯಮಂತ್ರಿಗಳಿಗೆ.
ಒಂದು ಇದನ್ನ ಕೊಡ್ರಿ, ಇದನ್ನ ಅವೆರಡು ಕೊಡ್ರಿ. ಇದ್ರ ಮೇಲೆ ಸಹಿ ಮಾಡಿ.
ಇದ್ರ ಮೇಲೆ ಸಹಿ ಮಾಡ್ತಾರೆ ಸರ್. ಧನ್ಯವಾದಗಳು ತಮ್ಮ ಸಮಯಕ್ಕೆ.
ಬಾಬಾ.
ನೀವು.
ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಹಿಂಸಾತ್ಮಕ ಹೋರಾಟಕ್ಕೆ, ಅಹಿಂಸಾತ್ಮಕ ಹೋರಾಟಕ್ಕೆ. ಏನೇ ಬರಲಿ, ಏನೇ ಬರಲಿ. ಶಿಸ್ತು.